ನಾವು ಇಲ್ಲೂ ಕಲ್ಗೋಡಿಂದ ಮಾತಾಡ್ತಿರೋದು. ನಮಗಿಲ್ಲಿ ಕಲ್ಗೋಡಿಂದ ಒಂದು ಒಂದು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಮಕ್ಕಳನ್ನ ತೂಗು ಸೇತುವೆವರೆಗೂ ಬಿಡಬೇಕಾದ್ರೆ. ಅಲ್ಲಿಂದ ರೋಡ್ ಚೆನ್ನಾಗಿಲ್ಲ. ಆಟೋ ವ್ಯವಸ್ಥೆ ಮಾಡಿದ್ರು ಈಗ ಟೂರಿಸ್ಟ್ ಗಾಡಿ ಎಲ್ಲ ತಿರುಗಾಡಿ ಫುಲ್ ಕೆಸರಾಗಿದೆ. ಮಕ್ಕಳು ಓಡಾಡಂಗಿಲ್ಲ, ಆಟೋದವರು ಕೂಡ ಕೆಳಗೆ ಬರಲ್ಲ ಅಂತ ಪರಿಸ್ಥಿತಿ ಆಗಿದೆ. ಯಾರು ಬಂದು ಇದ್ರ ಬಗ್ಗೆ ಏನು ಕೇಳ್ತಾ ಇಲ್ಲ, ಏನ್ ಸಮಸ್ಯೆ ಇದೆ ನೋಡ್ತಾ ಇಲ್ಲ. ಹೀಗೆಲ್ಲ ಇದೆ ನಮ್ಮ ಸಮಸ್ಯೆಗಳು.
ಈಗ ನೀವು ಗ್ರಾಮ ಪಂಚಾಯತಿಗೆ ಮಾಹಿತಿಯನ್ನು ಕೊ- ನೀಡಿದ್ದೀರಾ?
ಹಾ, ಕೊಟ್ಟಿದ್ದೀವಿ.
ಏನು ಹೇಳಿದ್ರು ಆಫೀಸರ್?
ಅದು ಗ್ರಾವೆಲ್ ಹಾಕ್ಸಿ ಕೊಡ್ತೀವಿ ಅಂತ ಹೇಳಿದ್ರು. ಅದು ಇವಾಗ ಹಾಕ್ಲಿಲ್ಲ, ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಕ್ಲಿಲ್ಲ. ಈಗ ನೀವು ಈಗ ಮಕ್ಕಳನ್ನೆಲ್ಲ ಈಗ ಕೆಸರಲ್ಲಿ ಹೆಂಗ್ ಕರ್ಕೊಂಡು ಬರ್ತೀರಾ?
ಕರ್ಕೊಂಡು ಹೋಗ್ಲೇಬೇಕಲ್ಲ, ಮತ್ತೆ ಮಕ್ಕಳನ್ನ ರಜೆ ಮಾಡ್ಸೋಂಗಿಲ್ಲ ಸ್ಕೂಲಿಗೆ. ಆ ಕಡೆ ರುದ್ರಪಾದ ಗದ್ದೆ ಅಲ್ಲಿ ಹೋಗಂಗಿಲ್ಲ, ಅಲ್ಲಿ ಗದ್ದೆ ಕೆಸರು, ಮಕ್ಕಳು ಓಡಾಡಕ್ಕಾಗಲ್ಲ, ಆ ರೀತಿ ಇದೆ ಪರಿಸ್ಥಿತಿ. ಈ ಕಡೆಯಿಂದ ಹೋಗಂಗಿಲ್ಲ ನಮಗೆ. ಆ ಕಡೆ ಕೋಟೆ ಹೊಳೆ ಮೇಲ್ ರೋಡ್ ಇದೆ, ಅಲ್ಲಿ ಕೂಡ ಗಾಡಿ ಬರೋಂಗಿಲ್ಲ. ಹಾ, ನಾವು ಕೆಲ್ಸಕ್ಕೆ ಬೇರೆ ಹೋಗ್ತೀವಿ. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು, ಸಂಜೆ ಕೆಲಸ ಬಿಟ್ಟು ಮಕ್ಕಳನ್ನ ಕರ್ಕೊಂಡ್ ಬರೋಕ್ ಬರ್ಬೇಕು. ಆ ರೀತಿ ಸಮಸ್ಯೆಗಳು ನಮಗೆ. ಆ- ಹಾ, ಆಟೋ ಬಾಡಿಗೆ ಮಾಡಿದ್ರು ಬಾಡಿಗೆ ಕೊಡೋಕ್ ಆಗ್ಬೇಕಲ್ಲ, ನಮಗೆಲ್ಲದಕ್ಕೂ ಸಮಸ್ಯೆ ಆಗಿದೆ. ಹಾ, ಎಲೆಕ್ಷನ್ ಟೈಮಲ್ಲಿ ವೋಟ್ ಕೇಳಕ್ಕೆಲ್ಲ ಮನೆ ಮನೆ ಬಾಗ್ಲಿಗೆಲ್ಲ ಬರ್ತಾರೆ, ಎಲ್ಲಾ ಪಕ್ಷದವರು ಬರ್ತಾರೆ. ಆದ್ರೆ ನಮ್ ಸಮಸ್ಯೆಗಳನ್ನ ಕೇಳಕ್ಕೆ ಯಾರು ಬರಲ್ಲ. ಸುಮಾರು ವರ್ಷದಿಂದ ನಾನೀಗ ಈ ಊರಿಗೆ ಬಂದು ಹತ್ತು ವರ್ಷ ಆಯ್ತು, ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಊರಿನ ರೋಡಿನ ಪರಿಸ್ಥಿತಿ ಹಾಗೆ ಇದೆ. ಎಲ್ಲ ನೋಡಿದ್ರು ನೋಡ್ದಿರೋ ರೀತಿ ಇದ್ದಾರೆ, ಯಾರು ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಅಂತ.
ಚಿಕ್ಕಮಗಳೂರು ಜಿಲ್ಲೆ kalasa ತಾಲೂಕಿನ kalasa ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಲ್ಗೋಡು ಅಂಬಾತೀರ್ಥ ಮಮ್ಮಗೆ ಗ್ರಾಮದ ರಸ್ತೆ ದುರಸ್ತಿ ಕಾರಣದ ಹ್ಯಾಂಗಿಂಗ್ ಬ್ರಿಡ್ಜ್ ಕೆಸರುಮಯ ರಸ್ತೆ ಗ್ರಾಮಸ್ಥರ ಪರದಾಟ. ಹೌದು, ಅಂಬಾತೀರ್ಥ ನೋಡಲು ಟೂರಿಸ್ಟ್ ವಾಹನಗಳು ಕೆಸರುಮಯ ರಸ್ತೆಯಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಲು ಬರುತ್ತಾರೆ. ನಾವ್ಯಾರು ತಿರುಗಾಡುವಂತಾಗಿದೆ. ಸ್ಕೂಲ್ ಮಕ್ಕಳನ್ನು ಬಿಡಲು ಹೊತ್ತುಕೊಂಡೇ ಹೋಗಬೇಕಾಗಿದೆ. ಆಟೋಗಳು ಸಹ ಬರುವುದಿಲ್ಲ. ಐವತ್ತಕ್ಕೂ ಹೆಚ್ಚು ಜನ ಒಟ್ಟಿಗೆ ಎಲ್ಲರೂ ರೆಸ್ಟ್ ಹಿಡಿದ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಜೋತಾಡಿ ಜೋತಾಡಿ ಅದನ್ನು ಉಳಿಸೋದೇ ಡೌಟು.
ಅಲ್ಲೆಲ್ಲ ಓಡಾಡಕ್ಕಾಗಲ್ಲ, ನಾ ನಮ್ಗೆ ಬರಕ್ಕಾಗಲ್ಲ. ಅಪ್ಪ ಅಮ್ಮ ಬೆಳಿಗ್ಗೆ ನಮ್ಮನ್ನ ಬಿಟ್ಟು ಬರಕ್ಕಂತ ಮೇಲ್ಗಡೆ ಹೋಗ್ತಾರೆ, ನಾವೆಲ್ಲ ಬಿದ್ದು ಎಲ್ಲ ಹೋಗ್ತೀವಿ. ಅದಕ್ಕೋಸ್ಕರ ನಮ್ ನಮ್ಮ ರೋಡನ್ನ ರಿಪೇರಿ ಮಾಡಿಕೊಡಿ. ಸಂಜೆನೂ ಅಷ್ಟೇ, ಅಪ್ಪ ಅಮ್ಮ ಬರೋಷ್ಟರಲ್ಲಿ ಕೆಸರೆಲ್ಲ ಆಗಿರ್ತದೆ, ನಾವು ಬಿದ್ದು ನಮ್ಮ ನಮ್ಮ ಕೈ ಕಾಲೆಲ್ಲ ಮಣ್ಣಾಗಿರ್ತದೆ.
ಎಷ್ಟು ಜನ ಮಕ್ಕಳು ನೀವು ಹೋಗ್ತೀರಾ ಡೈಲಿ?
ಆ, ಏಳು.
ಸ್ಕೂಲಿಗೆ ಇಲ್ಲಿಂದ ಎಷ್ಟು ಜನ ಮಕ್ಕಳು ಹೋಗ್ತೀರಾ?
ಹತ್ತು ಇಲ್ಲ ಹದಿನೈದು.
ಹದಿನೈದಾ?
ಹ್ಮ್.
ಡೈಲಿ ಇದೇ ರಸ್ತೆಯಲ್ಲಿ ಹೋಗ್ತೀರಾ?
ಹಾ.
ನಿನ್ನ ಹೆಸರೇನು?
ನವ್ಯ.
ನವ್ಯ.
ಇದು ಕಳಸದಿಂದ ಸುಮಾರು ಮೂರುವರೆ ಕಿಲೋಮೀಟರ್ ದೂರ ಇರುವ ಹ್ಯಾಂಗಿಂಗ್ ಬ್ರಿಡ್ಜ್. ಕಲ್ಗೋಡು ಗ್ರಾಮಸ್ಥರ ಆಕ್ರೋಶ ಭರಿತ ಮಾತುಗಳು. ಕಲ್ಗೋಡು ಗ್ರಾಮಕ್ಕೆ kalasa ಪಟ್ಟಣಕ್ಕೆ ಇರುವ ಹತ್ತಿರದ ಮಾರ್ಗ ಇದು ಒಂದೇ. ಕೇವಲ ಗ್ರಾಮಸ್ಥರಿಗಷ್ಟೇ ತಿರುಗಾಡುವುದಾದರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಮಳೆಗಾಲದಲ್ಲಿ ದಿನನಿತ್ಯ ಅಂಬಾತೀರ್ಥ ನೋಡಲು ಬರುವ ಪ್ರವಾಸಿಗರ ವಾಹನಗಳು ಸಹ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಲು ಬರುವುದರಿಂದ ಕೆಸರಾದ ಪರಿಣಾಮ ಈಗ ಈ ದುರ್ಸ್ಥಿತಿಗೆ ಬಂದಿದೆ. ಪ್ರತಿನಿತ್ಯ ಶಾಲಾ ಮಕ್ಕಳು, ವೃದ್ಧರು ನಡೆದಾಡಲು ಕಷ್ಟಪಡಬೇಕಾದ ಪರಿಸ್ಥಿತಿ. ಅಲ್ಲದೆ ತುಕ್ಕು ಹಿಡಿದ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಸಂಭ್ರಮಿಸುತ್ತಾ ಜೋರಾಗಿ ಅಲುಗಾಡಿಸುತ್ತಿದ್ದಾರೆ. ಕೆಳಗೆ ಬಿದ್ದ ಅಪಾಯಕಾರಿ ಸಂದರ್ಭವೂ ಉಂಟಾಗಬಹುದು. ಕಲ್ಗೋಡು ಹಾಗೂ ಆಸುಪಾಸಿನ ಹತ್ತಿರದ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲು ಬಹಳ ವರ್ಷಗಳ ಹಿಂದೆ ಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಈಗ ತುಕ್ಕು ಹಿಡಿದಿರುವ ಪರಿಣಾಮ ಇದು ಸಹ ಇಲ್ಲವಾದರೆ ಮುಂದೇನು ಎಂಬ ಆತಂಕದಲ್ಲಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಇದರ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ದೇವೆ, ಆದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರಾದ ಜಗದೀಶ್, ವಿಜಯಲಕ್ಷ್ಮಿ, ದಿಲೀಪ್, ನವ್ಯ, ನೇತ್ರಾವತಿ ಮುಂತಾದವರು ಆಗ್ರಹಿಸಿದರು.
ಎಷ್ಟನೇ ಕ್ಲಾಸ್ ಪುಟ್ಟ ನೀನು? ನಾಲ್ಕು. ಇದೇ ಸೇತುವೆಯಲ್ಲಿ ಬರಬೇಕಾ ನೀನು ಡೈಲಿ?
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.